ನವೆಂಬರ್ 21 ಮತ್ತು 22ರಂದು ಬಳ್ಳಾರಿಯಲ್ಲಿ ವೆಟ್ರನ್ಸ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಅವರು ಆಯೋಜಿಸಿದ್ದ ರಾಜ್ಯಮಟ್ಟದ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತು.
ನಮಸ್ಕಾರ, ನಾಗಭೂಷಣ್ ಮಾತಾಡ್ತಿದ್ದೀನಿ. ವೆಟ್ರನ್ಸ್ ಅಥ್ಲೆಟಿಕ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಇದರ ಪ್ರಧಾನ ಕಾರ್ಯದರ್ಶಿ. ನವೆಂಬರ್ ತಿಂಗಳ 22, 23ರಂದು ಬಳ್ಳಾರಿಯ ಜಿಲ್ಲಾ ಕ್ರೀಡಾಂಗಣದಲ್ಲಿ 45ನೇ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ವಿ. ಈ ಕ್ರೀಡಾಕೂಟದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಸಹ 172 ಜನ ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಎರಡು ವಿಭಾಗಗಳಲ್ಲಿ, ಮಹಿಳಾ ಮತ್ತು ಪುರುಷರ ಎರಡು ವಿಭಾಗಗಳಿಂದ 172 ಜನ ಭಾಗವಹಿಸಿದರು. ಬಂದಂಥ ಕ್ರೀಡಾಪಟುಗಳಿಗೆ ಉಚಿತವಾಗಿ ಊಟ ಹಾಗೂ ವಸತಿಯ ವ್ಯವಸ್ಥೆಯನ್ನು ಮಾಡಲಾಗಿತ್ತು. 2 ದಿನಗಳ ಕಾಲ ನಡೆದ ಈ ಕ್ರೀಡಾಕೂಟ ಯಶಸ್ವಿಯಾಗಿ ನವೆಂಬರ್ ತಿಂಗಳ 23ನೇ ತಾರೀಕು ಸಂಜೆ ಮುಕ್ತಾಯಗೊಂಡಿತು.
ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಧಾರವಾಡ ಜಿಲ್ಲಾ ಪ್ರತಿನಿಧಿಗಳ ಕುರಿತು ವಿಶೇಷ ಪರಿಚಯ.
ನಾನು ಚೆನ್ನಮ್ಮ ಎಂ ಹೆಡೆ, ಧಾರವಾಡದಿಂದ ಬಂದಿರುತ್ತೇನೆ. ಹಾಗೂ ಹುಬ್ಬಳ್ಳಿ ಈ ವೆಟ್ರನ್ಸ್ ಅಥ್ಲೆಟಿಕ್ ಅಸೋಸಿಯೇಷನ್ ಆಫ್ ಕರ್ನಾಟಕದಲ್ಲಿ 20, 21ನೇ ತಾರೀಕಿನ ದಿವಸ ನಾನು ಭಾಗವಹಿಸಿದ್ದೆ. ಅಲ್ಲಿ ನಾನು ವಾಕಿಂಗ್ನಲ್ಲಿ ಫಸ್ಟ್ ಬಂದೆ, ಥ್ರೋಯಿಂಗ್ನಲ್ಲಿ ಕಬ್ಬಿಣದ ಗುಂಡು ಎಸೆತದಲ್ಲಿ ಎರಡನೇ ಪ್ಲೇಸ್ ಮಾಡಿದೆ ಹಾಗೂ ಸರಪಳಿ ಗುಂಡು ಎಸೆತದಲ್ಲಿ ಎರಡನೇ ಸ್ಥಾನವನ್ನು ಮಾಡಿದೆ. ರಿಲೇ 4x100 ರಿಲೇಯಲ್ಲಿ ದ್ವಿತೀಯ ಮತ್ತು 4x100 ಮತ್ತೊಂದು ಮಿಶ್ರ ರಿಲೇಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಒಟ್ಟಾರೆ ನಾನು ಎರಡು ಗೋಲ್ಡು ಮತ್ತು ಮೂರು ಸಿಲ್ವರ್ ಪದಕಗಳನ್ನು ಗೆದ್ದಿರುತ್ತೇನೆ. ನಾನು ಇಲ್ಲಿ ಹುಬ್ಬಳ್ಳಿಯ ನಮ್ಮ ಹಿರಿಯ ನಾಗರಿಕರ ಅಸೋಸಿಯೇಷನ್ ಇದೆ, ಅಲ್ಲಿ ನಾನು ಒಬ್ಬ ಮೆಂಬರ್ ಆಗಿದ್ದೇನೆ. ಹಾಗೂ ಆ ಸೊಸೈಟಿ ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತದೆ. ನಾನು ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ 26 ವರ್ಷ ಸರ್ವೀಸನ್ನು ಮಾಡಿದ್ದೇನೆ ಮತ್ತು 2015ರಿಂದ ನಾನು ಆಟಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದ್ದೇನೆ. ಈಗ 2025ಕ್ಕೆ ನನ್ನ ಈ ಅಸೋಸಿಯೇಷನ್ ಜೊತೆಗೂಡಿ ನಾನು ಆ 10 ವರ್ಷಗಳನ್ನು ಪೂರ್ಣ ಮಾಡಿದ್ದೇನೆ. ಹಾಗೂ ಅಸೋಸಿಯೇಷನ್ದವ್ರು ನಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾರೆ, ನಮ್ಮ ಬೇಕು ಬೇಡಿಕೆಗಳನ್ನು ನಮ್ಗೆ ಕೊಡ್ತಾರೆ. ಆದರೆ ಆ ಅಸೋಸಿಯೇಷನ್ ಇನ್ನೂ ಬಲಪಡಿಸಲು ಸರ್ಕಾರ ನಮ್ಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಭಾರತ್, ಜೈ ಕರ್ನಾಟಕ, ಜೈ.
ವೆಟ್ರನ್ಸ್ ಅಂತೇಳಿ ಒಂದು ಕ್ರೀಡಾಕೂಟ ಇತ್ತು, ಅದರಲ್ಲಿ ನಾವು ಹೋಗಿದ್ದೀವಿ. ಅದು ರಾಜ್ಯ ಮಟ್ಟದ ಕ್ರೀಡಾಕೂಟ. ಅದರಲ್ಲಿ ಮೂರಲ್ಲಿ ನಾನು ಭಾಗವಹಿಸಿದೆ. ಎರಡು ರಿಲೇದಲ್ಲಿ ಭಾಗವಹಿಸಿದ್ದೆ. 2 ರಿಲೇದಲ್ಲಿ ಗೋಲ್ಡ್ ಬಂತು. ಅನಂತರ ಒಂದು ಹರ್ಡಲ್ಸ್ 100 ಮೀಟರ್ದೊಳಗಡೆ ಪ್ರೈಸ್ ಬಂತು, ಮೊದಲೇ ಬಹುಮಾನ ಬಂತು. ಹಂಗೆ 3 ಗೋಲ್ಡ್ ಬಂತು, 2 ಸಿಲ್ವರ್ ಬಂತು, 1 ಕಂಚು ಬಂತು. ಇಷ್ಟೆಲ್ಲ ಒಂದು 5 ಪ್ರೈಸನ್ನು ನಾನು ತೊಗೊಂಡು ಬಂದಿದ್ದೇನೆ ಅಲ್ಲಿಂದ. ಅದಕ್ಕೆ ಒಳ್ಳೆಯ ರೀತಿಯಿಂದ ಅವರು ನಿರ್ವಹಣೆ ಮಾಡಿದರು ಅಂತೇಳಿ ಹೇಳ್ಬೋದು. ಎಲ್ಲ ಊಟದ್ದು, ಟಿಫಿನದ್ದು, ಆನಂತರ ಇಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಆ ಪ್ಲೇಯರ್ಸ್ ಸಹಿತ ಒಳ್ಳೆಯ ಕೋಆಪ್ರೇಷನ್ನಿಂದ ಮಾಡಿದರು. ಅಲ್ಲಿ ನಿಯೋಜಕರು ಸಹಿತ ಒಳ್ಳೆ ರೀತಿಯಿಂದ ಅದನ್ನು ಈ ಒಂದು 2 ದಿವಸದ ಕಾರ್ಯಕ್ರಮ ನಡೆಸಿಕೊಟ್ರು ಅಂತೇಳಿ ಹೇಳ್ಬೋದು. ನಮಸ್ಕಾರ.
ಕಾರ್ಯದರ್ಶಿಯಾದ ಗುರುಬಸಪ್ಪ ಚನ್ನಬಸಪ್ಪ ಅರಳಿ ಸಾಕೇನ್ ಧಾರವಾಡ ದಿನಾಂಕ 21ರಂದು ಹಾಗೂ 21, 22 ಹಾಗೂ 23ರಂದು Veterans Athletics Association of Karnataka registration Ballari Veterans Athletics Association 45ನೇ ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಈ ರಾಜ್ಯಕ್ಕೆ ನಾನು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದೇನೆ. ನಾನು ಆಯ್ಕೆಗೊಂಡ ಆಟಗಳು: 1 100 ಮೀಟರ್ ಓಟ ಪ್ರಥಮ, 200 ಮೀಟರ್ ಓಟ ದ್ವಿತೀಯ ಸ್ಥಾನ, 400 ಮೀಟರ್ ಓಟ ತೃತೀಯ ಸ್ಥಾನ, ಮಿಕ್ಸ್ಡ್ ರಿಲೇ ದ್ವಿತೀಯ ಸ್ಥಾನ, ಆಮೇಲೆ 4x100 ಪ್ರಥಮ ಸ್ಥಾನ ಮತ್ತು 100x4 relay ಪ್ರಥಮ ಸ್ಥಾನದಲ್ಲಿ 6 ಆಟದಲ್ಲಿ ಭಾಗವಹಿಸಿ ನಾನು ಈ ಧಾರವಾಡ ಜಿಲ್ಲೆಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಆಯ್ಕೆಯಾಗಿ ಈ ಪದಕಗಳನ್ನು ತಂದಿದ್ದೇನೆ. ಇದನ್ನು ತಮಗೆಲ್ಲರೂ ಹೇಳಲಿಕ್ಕೆ ನಾನು ತುಂಬ ಹರ್ಷ ಪಡಿಸುತ್ತೇನೆ. ಧನ್ಯವಾದಗಳು.
ನಾನು ಪುಷ್ಪಲತಾ ಮಾಲಂ, ಪುಷ್ಪಲತಾ ವೀರನಗೌಡ ಗೌಡ್ರ ಅಂತೇಳಿ ಹುಬ್ಳಿಯಿಂದ. ಬಳ್ಳಾರಿಯಲ್ಲಿ 45th state level master athletics event ಅನ್ನ ಆರ್ಗನೈಸ್ ಮಾಡಿದ್ರು. ಸೊ ನಾನು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ 5 ಕಿಲೋಮೀಟರ್ ವಾಕ್ ರೇಸ್ ಅಲ್ಲಿ ಗೋಲ್ಡ್ ಮೆಡಲ್, 5 ಕಿಲೋಮೀಟರ್ ರನ್ ಅಲ್ಲಿ ಗೋಲ್ಡ್ ಮೆಡಲ್, 100 ಮೀಟರ್ ರನ್ ಅಲ್ಲಿ ಗೋಲ್ಡ್ ಮೆಡಲ್, 200 ಮೀಟರ್ ರನ್ ಅಲ್ಲಿ ಗೋಲ್ಡ್ ಮೆಡಲ್, ಮತ್ತೆ ಮಿಕ್ಸ್ಡ್ ರಿಲೇಯಲ್ಲಿ second place silver medal, 4x400 ಅಲ್ಲಿ ಸಿಲ್ವರ್ ಮೆಡಲ್, 4x100 metre ಅಲ್ಲಿ ಗೋಲ್ಡ್ ಮೆಡಲ್ ಅನ್ನ ಪಡೆದುಕೊಂಡೆ. ಸೊ ಅಲ್ಲಿ ಇವೆಂಟ್ಸ್ ಅನ್ನ ಆರ್ಗನೈಸರ್ಸ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ನಾಗಭೂಷಣ್ ಸರ್ ಮತ್ತೆ ವೇಣುಗೋಪಾಲ್ ಸರ್ ಅಂಡ್ ಟೀಮ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
ಕ್ಷಮಾಪ್ರದೇಶ ಸಂಘದ ಹುಬ್ಬಳ್ಳಿ ಇದರ ವತಿಯಿಂದ ನಾನು ಪಾಂಡುರಂಗ ಪಾಂಡಪ್ಪ ಗಾಯಕ್ವಾಡ್. ನಾನು ಈ ನಡೆದ ಬಳ್ಳಾರಿಯಲ್ಲಿ ನಡೆದಂಥ ಆಟದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಾನು ಕೂಡ 85ರ ಗ್ರೂಪದಲ್ಲಿ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ ಮತ್ತು ಜಾವಲಿನ್ ಥ್ರೋದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ ಹಾಗೂ ಗುಂಡು ಎಸೆತದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದೇನೆ. ಸೊ ನನಗೆ ಸಹಕಾರ ಮಾಡಿದಂಥ ಈ ಸಂಘಕ್ಕೆ ಹಾಗೂ ಸಹಕರಿಸಿದಂಥ ಎಲ್ಲ ಮೀಡಿಯಾ ಸಿಬ್ಬಂದಿಗಳಿಗೆ ಹಾಗೂ ನಮಗೆ ಸಂಘಟನೆಗಳಿಗೆ ನಾನು ಋಣಿಯಾಗಿದ್ದೇನೆ, ರಾಜ್ಯಕ್ಕೆ ಋಣಿಯಾಗಿದ್ದೇನೆ.
ಕರ್ನಾಟಕ ರಾಜ್ಯಕ್ಕೆ.
ನನ್ನ ಹೆಸರು ಶ್ರೀಮತಿ ರೇಣುಕಾ ವಿ ಪಾಳೇದಂತ.
ಜ್ಞಾನಭಾರತಿ ಸ್ಕೂಲ್ ಒಳಗಡೆ, ಜ್ಞಾನಭಾರತಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ದೇಶಪಾಂಡೆ ನಗರ್, ಹುಬ್ಬಳ್ಳಿ. ಆ ಶಾಲೆಯಲ್ಲಿ ಪಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಹಿರಿಯ ನಾಗರಿಕರ ಕಚೇರಿಯಿಂದ ಭಾಗವಹಿಸಿ ಈ ಅಥ್ಲೆಟಿಕ್ಸ್ನಲ್ಲಿ Western Athletics Association of Karnataka, Ballari Western Athletics Association 45ನೇ ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಹಲವಾರು ಪದಕಗಳನ್ನು ಪಡೆದಿದ್ದೇನೆ. ಅದರ ವಿವರವನ್ನು ಈ ರೀತಿಯಾಗಿದೆ. ಪ್ರಥಮವಾಗಿ ಗುಂಡು ಎಸೆತ ಪ್ರಥಮ ಸ್ಥಾನ, 4x100 relay ಪ್ರಥಮ ಸ್ಥಾನ, 4x400 relay mixed ಪ್ರಥಮ ಸ್ಥಾನ, ಚಕ್ರ ಎಸೆತ ದ್ವಿತೀಯ ಸ್ಥಾನ, ಸರಪಳಿ ಗುಂಡು ಎಸೆತ ದ್ವಿತೀಯ ಸ್ಥಾನ ಮತ್ತು 100 ಮೀಟರ್ ರನ್ನಿಂಗ್ ತೃತೀಯ ಸ್ಥಾನವನ್ನು ಪಡೆದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹಾಗೂ ನಮ್ಮ ಹಿರಿಯ ನಾಗರಿಕರ ಅಸೋಸಿಯೇಷನ್ಗೆ ಕೀರ್ತಿ ತಂದುಕೊಟ್ಟು, ಧಾರವಾಡ ಜಿಲ್ಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದೇನೆಂದು ಹೆಮ್ಮೆಯಿಂದ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳ್ರಿ ಮೇಡಮ್.
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಜೇಶ್ವರಿ ರವಿಶಂಕರ್ ಮೇಡಮ್ ಅವರು ನನಗೆ ತುಂಬ ಸಹಾಯವನ್ನು ಮಾಡಿ ಈ ಸ್ಪೋರ್ಟ್ಸಿಗೆ ಹೋಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಹಾಗೂ ನನ್ನ ಶಾಲೆಯ ಆಡಳಿತ ಮಂಡಳಿಗೂ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಷ್ಟು ಹೇಳಿ.
ಹೆಸರು ಬಸವರಾಜ್ ಹುಂಬೇರಿ ಅಂತ. ಕರ್ನಾಟಕ ರಾಜ್ಯ ನಿವೃತ್ತಿ ನೌಕರ ಸಂಘದ ಗಿರಿಮಾನ ಸಂಘದ ಹುಬ್ಬಳ್ಳಿಯಿಂದ ನನ್ನನ್ನು ಬಳ್ಳಾರಿಗೆ ಕಳಿಸಿದ್ದರು. ಕಳಿಸಿದ್ರಲ್ಲಿ 45ನೇ ವಾರ್ಷಿಕದಲ್ಲಿ ಆಚರಣೆ ಮಾಡುತ್ತಾ ನಾನು ತಾವು 1500 ಮೀಟರ್ಸಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇನೆ ಮತ್ತು 800 ಮೀಟರ್ಸಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇನೆ ಮತ್ತು 5000 ಮೀಟರ್ದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇನೆ ಮತ್ತು ಸಿಂಗಲ್ಸ್ ಇದರಲ್ಲಿ ರಿಲೇದಲ್ಲಿ ಸೆಕೆಂಡ್ ಸ್ಥಾನವನ್ನು ಗಳಿಸಿದ್ದೇನೆ. ಇದಕ್ಕಾಗಿ ಅಲ್ಲಿನ ಬಳ್ಳಾರಿ ಜನಕ್ಕೆ ಮತ್ತು ಅಲ್ಲಿ ಏನು ಸಂಘಟನಾ ಕಾರ್ಯದರ್ಶಿಗಳಿಗೆ ನಮಗೆ ಯಾವುದೂ ಕುಂದು ಕೊರತೆ ಇಲ್ಲಂಗೆ ಊಟದ ವ್ಯವಸ್ಥೆ ಆಗಲಿ ಮತ್ತು ಅದು ಉಪಹಾರ ವ್ಯವಸ್ಥೆ ಆಗಲಿ ಭಾಳ ನಮಗೆ ಕಾಳಜಿ ವಹಿಸಿದ್ದರು. ಅದನ್ನು ನಮಗೆ ತುಂಬ ಬಂದಿಂದ ಮತ್ತು ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಹರ್ಷಿಸುತ್ತಾ ಮತ್ತು
ಪ್ರೇಮಾ ಬಾಬು ಶೇರುಗಾರ್, ಮನೆ ಗೃಹಿಣಿ. 45ನೇ ರಾಜ್ಯ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಧಾರವಾಡ ಜಿಲ್ಲೆಯಿಂದ 60 ವರ್ಷ ವಿಭಾಗದ ಗುಂಡು ಎಸೆತ ಭಾಗವಹಿಸಿದ್ದೇನೆ. ಜಾವ್ಲಿನ್ ಥ್ರೋ ಅಲ್ಲಿ ಪ್ರಥಮ ಸ್ಥಾನ ಬಂದಿದ್ದೇನೆ ಮತ್ತು ಚಕ್ರ ಎಸೆತದಲ್ಲಿ ಪ್ರಥಮ ಸ್ಥಾನ, ರೀಲೆಯಲ್ಲಿ ಸೆಕೆಂಡ್. ಹಿರಿಯ ನಾಗರಿಕರ ಸಂಸ್ಥೆಗೆ ನನ್ನ ಧನ್ಯವಾದ.
DR Sannubai, ನಿವೃತ್ತ ಮುಖ್ಯೋಪಾಧ್ಯಾಯ, ಧಾರವಾಡ. ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಪ್ರತಿನಿಧಿಯಾಗಿ ಬಳ್ಳಾರಿಯಲ್ಲಿ ನಡೆದಂಥ ಕರ್ನಾಟಕ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸಿ ನಾನು ಅಲ್ಲಿ ಗುಂಡೆಸೆತ ತೃತೀಯ ಹಾಗೂ ಚಕ್ರ ಎಸೆತ ಪ್ರಥಮ, ಆಮೇಲೆ ಇದು ಡಿಸ್ಕಸ್ ತೃತೀಯ, ಹೀಗೆ ಸರಪಳಿ ಗುಂಡೆಸೆತ ದ್ವಿತೀಯ ಸ್ಥಾನ, ಹೀಗೆ 4 ಆಟಗಳಲ್ಲಿ ಭಾಗವಹಿಸಿ ನಾನು ಪದಕ ಗಳಿಸಿದ್ದೇನೆ. ನನಗೆ ಸಂತೋಷವಾಗಿದೆ.
ಎಸ್ ಸರ್.
ನಾನು ಪರಶುರಾಮ್ ಜಾಧವ್. ನಾನು 45ನೇ ರಾಜ್ಯ ಮಟ್ಟದ ವೆಟ್ರನ್ಸ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ 2 ಪದಕಗಳನ್ನು ಗಳಿಸಿದ್ದೇನೆ. ಮತ್ತು ಬಳ್ಳಾರಿಯವರು ಚೆನ್ನಾಗಿ ಆರ್ಗನೈಸ್ ಮಾಡಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು 2 ದಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಂದಿದ್ದೇನೆ. ಅವರಿಗೆ ನನ್ನ ಕೃತಜ್ಞತೆಗಳು ಸಲ್ಲಿಸುತ್ತೇನೆ.